ತಮ್ಮ ಸ್ವಂತ ಸುಖವನ್ನು ಬದಿಗೊತ್ತಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಕ್ರಾಂತಿವೀರ, ಗದರ್ ಪಕ್ಷದ ಸ್ಥಾಪಕ ವೀರರಲ್ಲಿ ಒಬ್ಬರು. ಇತಿಹಾಸದಲ್ಲಿ ಹುದುಗಿ ಹೋದ ಈ ವೀರರ ಜೀವನಗಾಥೆಗಳು ನಮಗರಿವಿದ್ದಿದ್ದರೆ ಬಹುಶಃ ಭಾರತದ ಮನೆ ಮನೆಯ ಮಗುವೂ ಇಂದು ಸೈನಿಕನಾಗಿರುತ್ತಿತ್ತು. ಅಂತಹ ಅಜ್ಞಾತ ವೀರರಲ್ಲಿ ಒಬ್ಬರು ಪಂಡಿತ್ ಕಾಶಿರಾಮ್ ಮರೋಲಿ. ಪಂಡಿತ್ ಕಾಶಿರಾಮ್ ಅವರು ಸಾವಿರದ ಎಂಟುನೂರ ಎಂಬತ್ತ್ಮೂರರ ಅಕ್ಟೋಬರ್ ಹದಿಮೂರರಂದು ಅಂಬಾಲ ಜಿಲ್ಲೆಯ ಮರೋಲಿ ಕಾಲನ್ ಗ್ರಾಮದಲ್ಲಿ ಪಂಡಿತ್ ಗಂಗಾರಾಮ್ ಮನೆಯಲ್ಲಿ ಜನಿಸಿದರು. ಮೆಟ್ರಿಕ್ಯುಲೇಷನ್ ಪಾಸಾದ ನಂತರ ಟೆಲಿಗ್ರಾಮ್ ಕಳುಹಿಸುವ ಸ್ವೀಕರಿಸುವ ಕೆಲಸವನ್ನು ಕಲಿತು ಅಂಬಾಲ ಮತ್ತು ದೆಹಲಿಯಲ್ಲಿ ಕೆಲವು ದಿನ ಕೆಲಸ ಮಾಡಿ ನಂತರ ಅಮೇರಿಕಾ ತಲುಪಿದರು. ಅಲ್ಲಿ ಭಾರತೀಯರ ಮೇಲೆ ಆಗುತ್ತಿದ್ದ ಶೋಚನೀಯ ಪರಿಸ್ಥಿತಿಗಳು, ದಯನೀಯ ಅವಸ್ಥೆಗಳ ಕಣ್ಣಾರೆ ಕಂಡರು. ಅವರು ಮರದ ಕಾರ್ಖಾನೆಯೊಂದರಲ್ಲಿ ಕಾರ್ಮಿಕ ಗುತ್ತಿಗೆದಾರನಾಗಿದ್ದರೂ ತನ್ನ ಕ್ರಾಂತಿಕಾರಿ ಆಲೋಚನೆಗಳಿಂದ ಪಶ್ಚಿಮ ಕರಾವಳಿಯಲ್ಲೆಲ್ಲ ಪ್ರಸಿದ್ಧರಾದರು. ಅವರು ತನ್ನ ಇಪ್ಪತ್ತನೇ ವಯಸ್ಸಿನಲ್ಲೇ ಕ್ರಾಂತಿಕಾರಿ ವೃತ್ತಿಜೀವನವನ್ನು ಪ್ರಾರಂಭಿಸಿದ್ದರು. ಅವರು ಸೂಫಿ ಅಂಬಾ ಪ್ರಸಾದ್ ಮತ್ತು ಲಾಲಾ ಹರ್ದಯಾಳ್ರಿಂದ ಪ್ರಭಾವಿತರಾಗಿದ್ದರು ಮತ್ತು ಅವರ ನಿಕಟವರ್ತಿಗಳಾದ ಸೋಹನ್ ಸಿಂಗ್ ಭಕ್ತ, ಶಹೀದ್ ಕರ್ತಾರ್ ಸಿಂಗ್ ಸರಭಾ, ಸಂತೋಖ್ ಸಿಂಗ್, ಜಿ ಡಿ ಕುಮಾರ್ ಮುಂತಾದವರೊಂದಿಗೆ ಸೇರಿದ್ದರು. ಗದರ್ ಪಕ್ಷ ಸ್ಥಾಪಿಸುವ ಮೊದಲು ಇಂಡಿಯನ್ ಅಸೋಸಿಯೇಷನ್ನ ಪ್ರಮುಖ ಸದಸ್ಯರಾಗಿದ್ದರು ಮತ್ತು ಪೋರ್ಟ್ಲ್ಯಾಂಡ್ನಲ್ಲಿ ಇಂಡಿಯನ್ ಇಂಡಿಪೆಂಡೆಂಟ್ ಲೀಗ್ನ ಸ್ಥಾಪಕರಾಗಿದ್ದರು. ಗದರ್ ಪಕ್ಷದ ಸ್ಥಾಪನೆಯಾದಾಗ ಕಾಶಿರಾಮ್ರವರು ಅದರ ಬೌದ್ಧಿಕ ಮತ್ತು ಆರ್ಥಿಕ ಬೆಳವಣಿಗೆಗಾಗಿ ತನ್ನ ವೃತ್ತಿಜೀವನದ ಪ್ರಾರಂಭದಲ್ಲಿ ಅವರು ಆ ಕಾಲದಲ್ಲೇ ಇನ್ನೂರು ಡಾಲರ್ ದೇಣಿಗೆಯಾಗಿ ನೀಡಿದರು ಮತ್ತು ಪ್ರಚಾರ ಕಾರ್ಯದರ್ಶಿಯಾಗಿ, ನಂತರ ಖಜಾಂಚಿಯಾಗಿ ಪಕ್ಷದ ಬಲವರ್ಧನೆಗೆ ಮತ್ತು ವಿಸ್ತರಣೆಗೆ ಅರ್ಹವಾದ ಸೇವೆಯನ್ನು ಸಲ್ಲಿಸಿದರು. ಮೊದಲನೆಯ ಮಹಾಯುದ್ಧದ ಮೋಡವು ಕವಿದಿರುವ ಸಮಯದಲ್ಲಿ ಗದರ್ ಪಕ್ಷವು ಅಮೆರಿಕಾದಿಂದ ಕೆಲವು ಮಂದಿ ಭಾರತಕ್ಕೆ ಬಂದು ಬ್ರಿಟಿಷರಿಗಾಗಿ ಕೆಲಸವನ್ನು ಮಾಡುತ್ತಿರುವ ಭಾರತೀಯ ಸೈನಿಕರಲ್ಲಿ ಬ್ರಿಟಿಷರ ವಿರುದ್ಧದ ಭಾವನೆ ಕೆರಳಿಸಬೇಕು ಎಂದು ಯೋಚಿಸಿತು. ಪಂಡಿತ್ ಕಾಶಿರಾಮ್ರವರು ಈ ಕೆಚ್ಚೆದೆಯ ಯೋಧ ಕೆಲಸವನ್ನು ತನ್ನ ಹೆಗಲ ಮೇಲೆ ತೆಗೆದುಕೊಳ್ಳುವ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಯಾಕೆಂದರೆ ಬ್ರಿಟಿಷರು ಕೊಡುವ ಸಂಬಳದಿಂದ ತನ್ನ ಮನೆಗಳನ್ನು ನಡೆಸ್ತಿದ್ದ ಭಾರತೀಯ ಸೈನಿಕರನ್ನು ಪ್ರಚೋದಿಸುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಹಾಗಾಗಿಯೇ ಈ ಕಾರ್ಯಕ್ಕಾಗಿ ಕಾಶಿರಾಮ್ರವರು ಗದರ್ ಪಕ್ಷದ ಹೋರಾಟಗಾರ ತಂಡದೊಂದಿಗೆ ಭಾರತಕ್ಕೆ ಬಂದು ಲುಧಿಯಾನವನ್ನು ತಮ್ಮ ಚಟುವಟಿಕೆಯ ಕೇಂದ್ರವಾಗಿಸಿಕೊಂಡರು ಮತ್ತು ಭಾರತೀಯ ಸೈನಿಕರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಸಕ್ರಿಯರಾದರು. ಇದರಿಂದಾಗಿ ರಾವಲ್ಪಿಂಡಿ, ಝೀಲಂ, ಪೇಶಾವರದ ಸೈನಿಕರು ಬ್ರಿಟಿಷರ ವಿರುದ್ಧದ ದಂಗೆಗೆ ಒಪ್ಪಿಕೊಂಡರು. ಈಗ ತಮ್ಮ ಯೋಜನೆಯ ಅನುಷ್ಠಾನಕ್ಕೆ ಹಣದ ಅವಶ್ಯಕತೆ ಇದ್ದುದರಿಂದ ಹಣ ಸಂಗ್ರಹಕ್ಕಾಗಿ ಸರ್ಕಾರಿ ಖಜಾನೆ ಲೂಟಿ ಮಾಡುವ ವಿಫಲ ಯತ್ನವನ್ನು ಮಾಡಿದರು. ಈ ಸಂಬಂಧವಾಗಿ ಪೊಲೀಸರಿಗೂ ಇವರಿಗೂ ಹಿಂಸಾತ್ಮಕ ಘರ್ಷಣೆ ಸಂಭವಿಸಿತು. ಆದರೆ ಈ ಯೋಜನೆಯು ವಿಫಲವಾಗಿ ಕಾಶಿರಾಮ್ ಮತ್ತು ಇತರ ಕೆಲವರನ್ನು ಬಂಧಿಸಲಾಯಿತು.
ಮತ್ತು ಮೊದಲ ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ವಿಚಾರಣೆಗೊಳಪಡಿಸಿ ಇವರ ಆಸ್ತಿಯಷ್ಟನ್ನೂ ಮುಟ್ಟುಗೋಲು ಹಾಕಿಕೊಂಡರು ಮತ್ತು ಇವರುಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸಲಾಯಿತು. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಪಂಡಿತ್ ಕಾಶಿರಾಮ್ ಮರೋಲಿಯವರನ್ನು ಕೇಳಿದ್ರು, ನೀವು ಕ್ಷಮೆ ಕೇಳಿದ್ರೆ ಬಿಡುಗಡೆ ಆಗ್ತೀರಾ, ಹಾಗಾಗಿ ನೀವು ಏಕೆ ಕ್ಷಮೆ ಕೇಳಬಾರ್ದು ಮತ್ತು ನಿಮ್ಮ ಬಿಡುಗಡೆಯತ್ತ ಯೋಚಿಸಬಾರ್ದು ಅಂತ. ಪಂಡಿತ್ ಕಾಶಿರಾಮ್ರವರು ತ್ವರಿತವಾಗಿ, ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ ಮತ್ತು ನೀನು ನಿನ್ನ ಕರ್ತವ್ಯ ಮಾಡು ಎಂದಿದ್ದರು. ಮಾರ್ಚ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನೈದರಂದು ಮೂವತ್ತೆರಡು ವರ್ಷದ ಈ ವೀರ ಯೋಧ ಪಂಡಿತ್ ಕಾಶಿರಾಮ್ ಅವರನ್ನು ಗಲ್ಲಿಗೇರಿಸಲಾಯಿತು. ಭಾರತದ ಸ್ವಾತಂತ್ರ್ಯ ಯಜ್ಞಕ್ಕೆ ಇಂತಹ ಎಷ್ಟೋ ಮಹಾನ್ ಯೋಧರ ಸಾಹಸಿಗಳ ಪ್ರಾಣಗಳು ಆಹುತಿಯಾಗಿವೆ. ಜೈ ಹಿಂದ್, ಜೈ ಭಾರತ್ ಮಾತೆ.